ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ನೂತನ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಅಭಿನಂದನಾ ಸಮಾರಂಭ. ಹೌದು, ಭರ್ಜರಿ ಗೆಲುವಿನೊಂದಿಗೆ ನಗು ಬೀರಿದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಯಲಹಂಕ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಕಾರ್ಯಕರ್ತರು ಹಾಗೂ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ನೇತೃತ್ವದಲ್ಲಿ ಡಾಕ್ಟರ್ ಕೆ ಸುಧಾಕರ್ಗೆ ಅಭಿನಂದನೆಯನ್ನ ಸಲ್ಲಿಕೆ ಮಾಡಲಾಯಿತು. ಮಾದನಾಯಕನಹಳ್ಳಿಯ ಮೂಕಾಂಬಿಕಾ ಕಲ್ಯಾಣ ಮಂಟಪದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನೂರಾರು ಬಿಜೆಪಿ ಕಾರ್ಯಕರ್ತರಿಂದ ಅಭಿನಂದನೆ ಸಮಾರಂಭ ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಸಂಸದ ಸುಧಾಕರ್, ನನ್ನ ಗೆಲುವಿಗೆ ಸಹಕರಿಸಿ ಮತ ನೀಡಿದ ಮತದಾರರಿಗೆ ಹಾಗೂ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿದರು. ನಿರೀಕ್ಷೆಗೂ ಮೀರಿ ಅತಿ ಹೆಚ್ಚು ಮತಗಳನ್ನು ನೀಡಿದ್ದು ನನಗೆ ರಾಜಕೀಯ ಜೀವನದಲ್ಲಿ ಪುನರ್ಜನ್ಮವನ್ನ ನೀಡಿದ್ದೀರಿ. ಕೊನೆ ಉಸಿರಿರುವವರೆಗೂ ಕ್ಷೇತ್ರದ ಮುಖಂಡರುಗಳನ್ನ, ಮತದಾರರನ್ನ ಮರೆಯುವುದಿಲ್ಲ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್, ರೈತ ಸಂಘದ ಕಾರ್ಯದರ್ಶಿ ಕಡತನ ಮಲ್ಲೇಶ್ ಸತೀಶ್, ಯಲಹಂಕ ಜೆಡಿಎಸ್ ಅಧ್ಯಕ್ಷ ಕೃಷ್ಣಪ್ಪ ಹಾಗೂ ಹಲವು ಕಾರ್ಯಕರ್ತರು, ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ಉಪಸ್ಥಿತರಿದ್ದರು. NKS TV4 news bureau, Bengaluru.
ಈ ಒಂದು ಕಾರ್ಯಕ್ರಮ ಯಲಹಂಕ ವಿಧಾನಸಭಾ ಕ್ಷೇತ್ರ ವತಿಯಿಂದ ಮಾನ್ಯ ಶಾಸಕರ ನೇತೃತ್ವದಲ್ಲಿ ತಾವಿವತ್ತು ಮಾದನಾಯಕನಹಳ್ಳಿ ಗ್ರಾಮ ಪಂಚಾಯತಿಯ ಒಂದು ಸುಂದರವಾಗಿರ್ತಕ್ಕಂಥ ಈ ಒಂದು ಕಲ್ಯಾಣ ಮಂಟಪದಲ್ಲಿ ಏರ್ಪಾಡು ಮಾಡಿದ್ದೀರಿ. ಬಹುಶಃ ಅಭಿನಂದನೆ ತಾವು ಮಾಡೋದಕ್ಕಿಂತ ತಾವು ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಅತಿ ಹೆಚ್ಚು ಅಂತರದಿಂದ ನನ್ನನ್ನು ಗೆಲ್ಲಿಸಿದ್ದಕ್ಕೆ ನಾನೇ ಹೃದಯಪೂರ್ವಕವಾದಂತಹ ಕೃತಜ್ಞತಾ ಸಮಾರಂಭ ಇದು ಅಂತ ನಾನು ಭಾವಿಸ್ತೇನೆ. ತಾವು ನನ್ನ ಪ್ರಕಾರ ಅಭಿನಂದನೆ ಯಾವತ್ತು ಸಲ್ಲಿಸಬೇಕು ಅಂದ್ರೆ ತಮ್ಮ ನಿರೀಕ್ಷೆಗೆ ತಕ್ಕಂತೆ ಕೃಷ್ಣಪ್ಪನವರು ಹೇಳ್ತಾರೆ, ಇದು ಏನಿದು ತೂಕವಾದ ಭಾರವಾದ ಅಭಿನಂದನೆ ಅಂತ ಅವರು ಸೂಕ್ಷ್ಮ ಮಾತುಗಳಲ್ಲಿ ಹೇಳ್ತಾರೆ. ಅಂದ್ರೆ ನಿರೀಕ್ಷೆ ಬಹಳ ಇದೆ. ಆ ನಿರೀಕ್ಷೆ ತಕ್ಕಂತೆ ನಿಮಗೆ ನಾನು ಸ್ಪಂದಿಸಿ ನೀವೆಲ್ಲ ಕೂಡ ಅಭಿಮಾನದಿಂದ ನನ್ನ ಅವಧಿ ಮುಗಿದ ಮೇಲೆ ನೀವು ಕೃತಜ್ಞತೆ ಅಥವಾ ನೀವು ಅಭಿನಂದನೆಯನ್ನು ಸಲ್ಲಿಸಬೇಕು. ಆ ಸಮಾರಂಭಕ್ಕೆ ಕೂಡ ನಾನು ಬರ್ತೇನೆ, ನಾನು ಮತ್ತು ನಮ್ಮ ಶಾಸಕರು, ನಾವೆಲ್ಲ ಮುಖಂಡರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆದರೆ ಒಂದು ಮಾತು ಹೇಳ್ತೇನೆ, ಇವತ್ತು ನನಗೆ ರಾಜಕೀಯ ಜೀವನದಲ್ಲಿ ನೀವೆಲ್ಲ ಕೂಡ ನನಗೆ ಪುನರ್ಜನ್ಮವನ್ನು ಕೊಟ್ಟಿದ್ದೀರಿ ಅಂತ.
ಹಾಗಾಗಿ ನನ್ನ ಉಸಿರಿರೋವರೆಗೂ ಕೂಡ ಯಲಹಂಕ ಕ್ಷೇತ್ರದ ಮುಖಂಡರನ್ನಾಗಲಿ, ಕಾರ್ಯಕರ್ತರನ್ನಾಗಲಿ, ಮತದಾರನಾಗಲಿ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಾತುಗಳನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ದೊಡ್ಡ ಕ್ಷೇತ್ರ ಯಲಹಂಕ. ನಾನು ಪ್ರಾರಂಭದಿಂದ ಮೊನ್ನೆ ಶಾಸಕರಿಗೂ ಹೇಳ್ತಾ ಇದ್ದೆ, ತಮಗೆಲ್ಲ ಕೂಡ ಹೇಳಿದ್ದೇನೆ, ನೀವು ಎಷ್ಟು ಹೆಚ್ಚು ನನಗೆ ಮತಗಳನ್ನು ಕೊಡ್ತೀರಿ ಅಷ್ಟು ಮತಗಳ ಅಂತರದಿಂದ ನನಗೆ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದೆ. ಕಾಂಗ್ರೆಸ್ ಪಕ್ಷದಲ್ಲೂ ಕೆಲವು ಕ್ಷೇತ್ರಗಳು, ಯಾಕೆಂದ್ರೆ ಈ 8 ಕ್ಷೇತ್ರಗಳಲ್ಲಿ 6 ಕ್ಷೇತ್ರ ಕಾಂಗ್ರೆಸ್ ಶಾಸಕರಿದೆ. ಉದಾಹರಣೆಗೆ
ಅಪೇಕ್ಷೆ ಇರ್ತದೆ. ಮೊದಲನೇದಾಗಿ ಏನಂದ್ರೆ ನಮ್ಮೂರಿಗೆ ಬಂದಿಲ್ಲ, ನಮ್ಮನ್ನು ಇನ್ನೂ ಮಾತಾಡಿಸಿಲ್ಲ ಅಂತ ಹೇಳಿ. ನನಗೆ ಕಳೆದ 10 ದಿನಗಳಿಂದ ಫೋನ್ ಮಾಡಿದ್ರು, ವಿಶ್ವಣ್ಣ ನಾನು ನಿಮ್ಮ ಮನೆಗೆ ಬರ್ತೀನಿ, ಶಾಸಕರು ತಾವು ಬನ್ರಿ ಅಂದೆ. ನಾನು ಒಬ್ಬನೇ ಕೂತ್ಕೊಂಡು ಮಾತಾಡಿದ್ರೆ ಹಿಂದೆ ಬಹಳಷ್ಟು ಜನ ಮಾತಾಡಿದ್ರಲ್ಲ, ಅವ್ರವ್ರಿಗೆ ಆಗಲ್ಲ ಅದು ಇದು ಅಂತ, ಇವರಿಬ್ರು ಒಂದಾಗ್ಬಿಟ್ರಲ್ಲ ಅಂತ ಎಲ್ಲಿ ಮೀಟಿಂಗ್ ಇರ್ತಾರೋ ಎಲ್ಲ ಕಾರ್ಯಕರ್ತ ಕರೆದೆ ಕೆಲವು ಪ್ರಮುಖರನ್ನೆಲ್ಲ ಒಂದು 200 ಜನ ಬಂದರು. ನನಗೆ ರಾಚಾರಕ 200 ಜನ ಬಂದು ಮಿಕ್ಕದವ್ರಿಗೆ ಹೇಳಿಲ್ವಲ್ಲ, ಮುಗಿಸ್ಕೊಂಡ್ಬಿಟ್ರಲ್ಲ, ನೀವು ನೀವೇ ಸೇರ್ಕೊಂಡು ಎಲ್ಲ ಮಾಡಿದ್ರಿ ಅಂತ. ಇಲ್ರಯ್ಯ, ಬರೀ ನಾನು ಒಬ್ಬನ್ನ ಮನೆಗೆ ಬರ್ತೀನಿ ಅಂದ್ರು, ನಾನು ಒಬ್ಬನೇ ಹಾಕಿರ್ಬೇಕು ಅಂತೇಳಿ ನಿಮ್ಮನ್ನು ಒಂದಷ್ಟು ಜನ ಫೋನ್ ಮಾಡಿ ಕರೆಸಿದ್ದೀನಿ, ತಪ್ಪು ಮಾಡ್ಕೊಂಡ್ರೆ ಅವತ್ತು ಹೇಳಿದ್ದೆ ನಾನು, ಇನ್ನೊಂದು ಕಾರ್ಯಕ್ರಮವನ್ನು ಚೌಟ್ರಿಯಲ್ಲಿ ಮಾಡಿ ನಮ್ಮ ಎರಡೂ ಪಕ್ಷದ ಮುಖಂಡರು ಸೇರಿ ಸನ್ಮಾನವನ್ನು ಮಾಡ್ತೀವಿ ಅಂತ. ಆದರೂ ಕೂಡ ನಿರೀಕ್ಷೆ ಇದ್ದೇ ಇರ್ತದೆ ಜನರಿಗೆ, ಹೈಯೆಸ್ಟ್ ವೋಟ್ ಬೇರೆ ಕೊಟ್ಟಿದ್ದೀವಿ, ಬಂದಿಲ್ವಲ್ಲ ಇನ್ನು ಅಂತೇಳಿ. ಅದಕ್ಕೆ ನಮ್ಮ ಮುಖಂಡರ ಜೊತೆಯಲ್ಲಿ ತೀರ್ಮಾನವನ್ನು ಮಾಡಿ ಇಲ್ಲಿ ಮಾದನಾಯಕನಹಳ್ಳಿಯಲ್ಲಿ ಮಾಡೋಣ. ಯಾಕಂದರೆ ದಾಸಪುರ ಹೋಬಳಿ ಒಂದು ಕಾಲದಲ್ಲಿ 2008ರಲ್ಲಿ ನಾನು MLA ನಿಂತಾಗ ನಾನು ಮೂರನೇ ಪ್ಲೇಸ್. ಇಲ್ಲಿ ಎಡಗಡೆಯವರೇ ಒಬ್ಬ ಪುಣ್ಯಾತ್ಮ ಕೃಷ್ಣಪ್ಪನವರು ಈಗ ಹಾಕ್ಬಿಟ್ಟಿದ್ರು ನಮಗೆಲ್ಲ ಟಿಕೆಟೇ ಓಟು. ಅದಾದ್ಮೇಲೆ ಹಂತ ಹಂತ ಹಂತವಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಪ್ರಬಲ ಆಗ್ತಾ ಹೋಯಿತು. ಕಳೆದ ನನ್ನ MLA ಎಲೆಕ್ಷನಲ್ಲಿ ಹೈಯೆಸ್ಟ್ ವೋಟನ್ನು ಕೊಟ್ಟಂಥ ಹೋಬಳಿ ಆಯಿತು. ಈ ಬಾರಿ ನಾವು ಮತ್ತು JDS ಒಂದಾದ್ಮೇಲೆ ನಮ್ಮನ್ನು ಎದುರಿಸಾಕ ಯಾರೂ ಆಗಲಿಲ್ಲ. ಇವತ್ತು ನಮ್ಮ ನಿರೀಕ್ಷೆ ಮೀರಿ ನಾವು 83,000 ಚಿಲ್ಲರೆ ಓಟ್ ತಗೊಂಡಿರ್ತಕ್ಕಂಥದ್ದು ಅಷ್ಟು ಹುಡುಗಾಟ ಅಲ್ಲ. ನಾವು ಇನ್ನೊಂದು ಸ್ವಲ್ಪ ದಮ್ ಹೊಡೆದಿದ್ರೆ, ಇನ್ನು ಸ್ವಲ್ಪ ಪ್ರಬಲವಾಗಿ ಮಾಡಿದ್ರೆ, ಹುಡುಗಾಟಿಕೆ ಮಾಡದೆ 1 ಲಕ್ಷ ಮೇಲೆ ಕ್ರಾಸ್ ಆಗ್ತಾ ಇತ್ತು.
ಆದ್ರೂ ಜನ ಯಾರ ಮಾತು ಕೇಳಲ್ಲ. ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಬೇಕು, ಇಲ್ಲಿ ಎಂಪಿಯನ್ನು ಗೆಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಸ್ವಯಂ ಪ್ರೇರಿತರಾಗಿ ಕೂಡ ಕಾರ್ಯಕರ್ತರು ಕೆಲಸವನ್ನು ಮಾಡಿದ್ದಾರೆ. ಇಲ್ಲಾಂದ್ರೆ ಇಷ್ಟು ಓಟು ಬರುವಂತ ನಿರೀಕ್ಷೆ ನನಗೂ ಇರಲಿಲ್ಲ. ನಾನು 60ರಿಂದ 75,000 ಅನ್ಕೊಂಡಿದ್ದೆ. ನಿರೀಕ್ಷೆ ಮೀರಿ ನಾವು ಮತವನ್ನ ತಗೊಂಡಿದ್ವಿ. ಡಾಕ್ಟರ್ ಸುಧಾಕರ್ ಅವರು ಕೂಡ ಸ್ವಲ್ಪ ಅನುಮಾನ ಇತ್ತು, ಹೆಂಗೋ ಏನೋ ಎತ್ತ ಅಂತೇಳಿ. ಯಾಕಂದ್ರೆ ಸಹಜವಾಗಿ ಒಬ್ಬ ಕ್ಯಾಂಡಿಡೇಟ್ ಆದವನಿಗೆ ಆತಂಕ ಇದ್ದೇ ಇರ್ತದೆ. ಯಾಕಂದ್ರೆ ಡಿಸೈಡಿಂಗ್ ಫ್ಯಾಕ್ಟರ್ ಯಲಹಂಕ. ಕಳೆದ ಸರಿ ಕೂಡ 76,000 ಓಟು ಬಚ್ಚೇಗೌಡರಿಗೆ ಓಟ್ ಕೊಟ್ಟಿರೋದು ನಾವು. ಅವಾಗ ಇಂಡೈರೆಕ್ಟ್ ಆಗಿ ನಾನು ಹೇಳ್ಬಾರ್ದು, JDS ಅವರು ಕೂಡ ಬೆಂಬಲ ಕೊಟ್ಟರು. ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ JDS ಒಂದಾಗಿದ್ರು ಕೂಡ ಕೆಲವು ಮುಖಂಡರೆಲ್ಲ ಕೂಡ ಬಚ್ಚೇಗೌಡರು ಬೆಂಬಲಿಸಿದ್ರು. 76,000 ಓಟ್ ನಾವು ತಗೊಂಡಿದ್ವಿ. ಇವತ್ತು ನಾವು 83,000 ಓಟ್ ಕೊಟ್ಟಿದ್ದೀವಿ. ಇವತ್ತು ನನಗೂ ಸ್ವಲ್ಪ ಒತ್ತಡ ಇದೆ. ಸರ್ಕಾರ ಕಾಂಗ್ರೆಸ್ ಒಂದು ನಯಾ ಪೈಸಾ ಗ್ರ್ಯಾಂಟ್ ಕೊಡ್ತಾ ಇಲ್ಲ. 13 ತಿಂಗಳಾಯ್ತಲ್ಲ, ನೀವು ಬೇಕಾದ್ರೆ ಚೆಕ್ ಮಾಡ್ರಿ. ಕಾಂಗ್ರೆಸ್ ಅವ್ರು ಎಲ್ಲೋ ಅಲ್ಲೇ ಸ್ವಲ್ಪ ಕೆಲವರು ಪ್ರಭಾವ ಕೊಟ್ಟಿರೋದು ಬಿಟ್ರೆ ಕಾಂಗ್ರೆಸ್ MLAಗಳಿಗೂ ಕೂಡ ದುಡ್ಡು.